ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾವು ಬಂದೀವಿ ನಂದಗಡಕ್ಕ rayanna ನ ಸಮಾಧಿ ಇರುವಂತ ಸ್ಥಳಕ್ಕ. ಅದು ಯಾವ ತರ ಐತಿ ಏನೈತಿ ನೋಡ್ಕೊಂಬರೋಣ ಬರ್ರಿ. Kittur Rani Chennamma ನ ಬಲಗೈ ಬಂಟನಾದಂತ sangolli rayanna ನ್ನು ಬ್ರಿಟಿಷರು ಗಲ್ಲಿಗೇರಿಸಬೇಕಾದ್ರ rayanna ನ ಕೊನೆಯ ಆಸೆಯಂತೆ rayanna ನ ಸಮಾಧಿ ಇಲ್ಲಿ ನಂದಗಡದಾಗ ಆಗ್ಬೇಕಂತ rayanna ನ ಕೊನೆ ಆಸೆ ಇರ್ತದ. ಅದೇ ಪ್ರಕಾರ rayanna ನ ಸಮಾಧಿನ ಇಲ್ಲೇ ಮಾಡಿರ್ತಾರ. ಅದು ಯಾವ ತರ ಐತಿ ಏನೈತಿ ತೋರಿಸ್ ಬರ್ರಿ ನಿಮಗ. ಇದೆ ನೋಡ್ರಿ krantiveera sangolli rayanna ನ ಸಮಾಧಿ ಸ್ಥಳ. ಇಲ್ಲಿ ನನ್ನ ಹಿಂದೆ ಏನ್ ಆಲದ ಮರ ನೋಡಕತ್ತಿರಲ್ಲ, ಇದೇನಿತ್ತಲ್ಲ sangolli rayanna ಹುತಾತ್ಮ ಆದ ನಂತರ sangolli rayanna ನ ಸಮಾಧಿ ಮೇಲೆ ನೆಟ್ಟಿರ್ತಕ್ಕಂಥ ಆಲದ ಮರ. ಸರಿಸುಮಾರು 200 ವರ್ಷ ಆತು. ಈಗ ನೋಡ್ರಿ ಇಷ್ಟು ದೊಡ್ಡದಾಗಿ ಬೆಳೆದದ. ನೀವು ಹೊರಗೆ ಬರ್ರಿ ತೋರಿಸ್ ನಿಮ್ಗೆ, ಫುಲ್ ದೊಡ್ಡ ಐತದ. ಈಗ ನೀವು ನನ್ನ ಹಿಂದೆ ನೋಡಕತ್ತಿರಲ್ಲ ಈ ಮರ, ಇದು sangolli rayanna ನ ಸಮಾಧಿ ಮೇಲೆ ನೆಟ್ಟಿರ್ತಕ್ಕಂಥ ಮರ ಐತಿ. ಸರಿ ಸುಮಾರು 195 ವರ್ಷ ಆಯ್ತಿದು, ಇಷ್ಟು ವಿಶಾಲವಾಗಿ ಬೆಳೆದ್ ನಿಂತಿದೆ. ಮತ್ ಇನ್ನೊಂದು ಜನ ಏನ್ ಕನ್ಫ್ಯೂಸ್ ಮಾಡ್ಕೋತಾರಪ್ಪ ಅಂತಂದ್ರ, ಇದು ಸಮಾಧಿ ಮೇಲಿನ ಮರ ಮತ್ತು ಗಲ್ಲಿಗೇರಿಸಿದ ಮರ ಎರಡು ಸೇಮ್ ಅಂತ ತಿಳ್ಕೊತಾರ. ಅದಲ್ಲ, ಎರಡು ಬೇರೆ ಬೇರೆ. ಇದು ಸಮಾಧಿ ಮೇಲೆ ನೆಟ್ಟಿರ್ತಕ್ಕಂಥ ಮರ ಇದು ಬೇರೆ, ಗಲ್ಲಿಗೇರಿಸಿದ ಮರ ಅದು ಬೇರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಈ ತರ ಕಾಯಿಗಳು ಮತ್ ಈ ತರ ತೊಟ್ಲುಗಳು ಕಟ್ತಾರೆ. ಇದ್ರರ್ಥ ಇಲ್ಲಿ ತಮಗ್ ಹುಟ್ಟುವಂತ ಮಕ್ಕಳು sangolli rayanna ನ ಹಾಗೆ ವೀರರಾಗಿ ಹುಟ್ಲಿ ಅಂತ ತಂದೆ ತಾಯಿಗಳು ಬಂದು ಹರಕೆ ಕಟ್ಕೊಳ್ಳುವಂತ ಜಾಗ ಇದೆಲ್ಲ. Kittur Rani Chennamma ನ ಬಲಗೈ ಬಂಟನಾದ sangolli rayanna ಬ್ರಿಟಿಷರಿಗೆ ಸಿಂಹ ಸ್ವಪ್ನ ಆಗಿರ್ತಾನ. ಅವ್ನ್ ಹೆಂಗಾರೆ ಮಾಡಿ ಹಿಡಿಬೇಕಂತ ಹೇಳಿ ಏಪ್ರಿಲ್ 8 1830ರಾಗ ಏನ್ ಮಾಡ್ತಾರೆ ಬ್ರಿಟಿಷರು ಅಂದ್ರ, sangolli rayanna ಈ ಡೋರಿ ಹಳ್ಳ ಎಂಬ ಒಂದು ಕೊಳ್ಳೊಳಗ ಈ ಸ್ನಾನ ಮಾಡ್ತಿರ್ಬೇಕಾದ್ರ ಮೋಸದಿಂದ ಬಂದು ಹಿಡಿತಾರ ಅವ್ನು. ಅವನ ಜೊತೆ ಜೊತೆಗನ ಅವನ ಸಂಗಡಿಗರನ್ನು ಬಂಧಿಸಿ ಬಿಡ್ತಾರ ಬ್ರಿಟಿಷರು. ಅವರೆಲ್ಲರೂ ಬಂಧಿಸಿದ ನಂತರ ಅದೇ ವರ್ಷ ಅಂದ್ರ 1830 ಡಿಸೆಂಬರ್ ತಿಂಗಳೊಳಗ ಬ್ರಿಟಿಷ್ ಕಮಿಷನರ್ ಆದಂತಹ ಆಂಡರ್ಸನ್ ನಾವೇನ್ ಮಾಡ್ತಾನ, sangolli rayanna ಮತ್ತ ಅವನ ಎಲ್ಲಾ ಸಹಚರರಿಗೂ ಗಲ್ಲು ಶಿಕ್ಷೆ ಕೊಟ್ಬಿಡ್ತಾನ. sangolli rayanna ನ ಆಶಯದಂತನ 1831 January 26ಕ್ಕ sangolli rayanna ಮತ್ತು ಅವನ ಸಂಗಡಿಗರನ್ನ ಇಲ್ಲಿ ನಂದಗಡದಾಗ ಗಲ್ಲಿಗೇರಿಸ್ತಾರ. sangolli rayanna ನ ಈ ಬಂಡಾಯಕ ನಂದಗಡ ಜನ ಫುಲ್ ಹೆಲ್ಪ್ ಮಾಡಿರ್ತಾರ. ಸೊ ಅದಕ್ಕಾಗಿ sangolli rayanna ಏನ್ ಮಾಡ್ತಾರಪ್ಪ ಅಂತಂದ್ರ, ನಾವ್ ಅವ್ರನ್ನ ಗಲ್ಲಿಗೇರಿಸಬೇಕಾದ್ರೂ ಅವ್ರ ಸಮಾಧಿ ಮಾಡಿದ್ರು ನಂದಗಡದಾಗ ಮಾಡ್ಬೇಕಂತ ಹೇಳ್ತಾರ. ಸೊ ಅದಕ್ಕಾಗಿ ಬ್ರಿಟಿಷರು ಅವ್ರ ಮಾತಿಗೆ ಒಪ್ಕೊಂಡು ನಂದಗಡದಾಗ ಅವ್ರ ಸಮಾಧಿನೂ ಇಲ್ಲೇ ಐತಿ ಮತ್ತ ಅವ್ರ ಗಲ್ಲಿಗೇರಿಸಿದ ಜಾಗನೂ ಇಲ್ಲೇ ಐತಿ. ಅದ್ ತೋರ್ಸ್ಬೇಕನ್ ಆಕ್ಚುಲಿ, ಆದ್ರೆ ಇದು ಯಾಕೋ ಕ್ಲೋಸ್ ಐತದ, ಇಲ್ಲಿ ಏನೋ ಕಾಮಗಾರಿ ನಡತಿ. ಸೊ ಹಿಂಗಾಗಿ ಅದು ಕ್ಲೋಸ್ ಇಟ್ಟಾರ, ಹಿಂಗಾಗಿ ನಿಮ್ಗೆ ತೋರ್ಸಕ್ಕಾಗಿಲ್ಲ. ಅದಕ್ಕೆ ಅವ್ರ ಸಮಾಧಿ ಮಾತ್ರ ಇಲ್ಲಿ ತೋರ್ಸಿ ನಿಮ್ಗೆ ಬ್ಯಾಕ್ ಸೈಡ್ ಐತಿ ಇಲ್ಲಿ. ಇದೇ ರೀತಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಸ್ವತಂತ್ರ ವೀರರೊಳಗ sangolli rayanna ಮೊದಲಿಗ ಅಂತ ಹೇಳಾಕ ನಾವು ಭಾಳ ಹೆಮ್ಮೆ ಆಕೈತಿ. ಮತ್ತೊಂದು ಕೋಇನ್ಸಿಡೆನ್ಸ್ ಏನಪ್ಪಾ ಅಂತಂದ್ರ, Sangolli Rayanna ಹುಟ್ಟಿದ್ದು august 15 1798. ಅದನ್ನ ನಾವೀಗ ಸ್ವತಂತ್ರ ದಿನಾಚರಣೆ ಅಂತ ಆಚರಿಸ್ತೀವಿ. sangolli rayanna ಹುತಾತ್ಮ ಆಗಿದ್ದು January 26 1831. ಅದನ್ನ ನಾವು ಈಗ ಗಣರಾಜ್ಯೋತ್ಸವ ಅಂತ ಆಚರಿಸ್ತೀವಿ. ಇದು ಒಂದು ನಮಗೆ ಹೇಳ್ಕೊಳಕ್ ಹೆಮ್ಮೆ ಅಂತ ಹೇಳ್ಬೋದು. ಇದೊಂದು ಆಕ್ಚುಲಿ ನಿಮ್ಗೆ ಅದು ಗಲ್ಲಿಗೇರಿಸಿ ಸ್ಥಳನ ತೋರಿಸ್ಬೇಕಂತ ಬಹಳ ಆಸೆ ಇತ್ತು. ಬಟ್ ಏನ್ ಮಾಡುದು, ಅಲ್ಲಿ ಅನ್ಫಾರ್ಚುನೇಟ್ಲಿ ಅಲ್ಲಿ ಏನೋ ಕೆಲಸ ನಡೆಯುತ್ತೆ. ಸೊ ಹಿಂಗೆ ನಿಮ್ಗೆ ತೋರ್ಸಕ್ಕಾಗಿಲ್ಲ. ಅದಕ್ಕೆ ನಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತೆ ಸಿಗುನ್ ನೆಕ್ಸ್ಟ್ ಇದೇ ತರ ಅಂತ ಮತ್ತೊಂದು ಏನು ಇಂಟ್ರೆಸ್ಟಿಂಗ್ ಅಂತ ವಿಡಿಯೋ ತೊಗೊಂಡ್ಬರ್ತೀನಿ. ಅಲ್ಲಿವರೆಗೂ ಬಾಯ್.